ಪವಿತ್ರ ದೇವಪ್ರಯಾಗದಲ್ಲಿ ನಾವಿದ್ದೇವೆ. ಅಲಕನಂದ ಮತ್ತು ಭಾಗೀರಥಿ ಎರಡೂ ಸಂಗಮವಾಗತಕ್ಕಂಥ ಪುಣ್ಯ ಸ್ಥಳ. ಇಲ್ಲಿಂದ ಮುಂದೆ ಗಂಗೆಯಾಗಿ ಇಡೀ ದೇಶವನ್ನು ಪವಿತ್ರಗೊಳಿಸಿರುವ ಪಾವನ ನದಿ. ನಮ್ಮ ಎದುರು ಭಾಗದಲ್ಲಿ ಆ ಬ್ರಿಡ್ಜಿನ ಕೆಳಗಡೆಯಿಂದ ಬರ್ತಾ ಇರ್ತಕ್ಕಂಥ ನೀಲಿ ಬಣ್ಣದ ನದಿ ಅಲಕನಂದ ಮತ್ತು ನಮ್ಮ ಎದುರಿನ ಭಾಗದಲ್ಲಿ ಎಡಗಡೆಯಿಂದ ಬಲಕ್ಕೆ ಹರಿತಾ ಇರ್ತಕ್ಕಂಥ ಮಣ್ಣಿನ ಬಣ್ಣದ ನದಿ ಭಾಗೀರಥಿ. ಭಾಗೀರಥಿ ಗೋಮುಖ ಗಂಗೋತ್ರಿಯಿಂದ ಹೊರಟು ಇಲ್ಲಿ ಬಂದು ಸೇರಿಕೊಳ್ತದೆ. ಅಲಕನಂದ ಇದಕ್ಕಿಂತ ಮೊದಲು ರುದ್ರಪ್ರಯಾಗದಲ್ಲಿ ಮಂದಾಕಿನಿಯ ಜೊತೆ ಸೇರಿ ಸಂಗಮಗೊಂಡು ಮುಂದೆ ಅಲಕನಂದಾಗಿಯೇ ಮುಂದುವರಿಯುತ್ತಾಳೆ. ಇಲ್ಲಿಂದ ಮುಂದೆ ಅಲಕನಂದ ಮತ್ತು ಭಾಗೀರಥಿ ಸೇರಿ ದೇವನದಿ ಗಂಗೆಯಾಗಿದ್ದಾಳೆ. ಸುಂದರವಾದ ರಮಣೀಯ ದೃಶ್ಯ, ನೋಡುವವರು ಭಾಗ್ಯಶಾಲಿಗಳು.